ನಾಟಿ ಕೋಳಿ ತಿಂತಾ ಇದ್ರೆ ಮತ್ತೆ ಮತ್ತೆ ತಿನ್ಬೇಕು ಅನ್ಸುತ್ತೆ.
ಪೀಸು ಕೂಡ ಫ್ರಿಜ್ ಅಲ್ಲಿ ಇಡಲ್ಲ, ಒಂದ್ ಪೀಸು ಕೂಡ ಇಡಲ್ಲ.
ಫ್ರಿಜ್ ಇಟ್ಟಿರೋದು. ಓಕೆ, ಸೊ ಎಷ್ಟು ಬೇಕು ಅಷ್ಟೇ ತರಿಸ್ಕೋತೀರಾ?
ಎಷ್ಟು ಬೇಕು ಅಷ್ಟೇ ತರ್ಸೋದು. ಬೇಕಾದ್ರೆ ಓಪನ್ ಆಗಿ ಫ್ರಿಡ್ಜ್ ನಾನು ಬೇಕಾದ್ರೆ ತೆಗ್ದು ತೋರಿಸ್ತೀನಿ, ನೀವು ಲೈವ್ ಆಗಿ ನೋಡ್ಕೊಬೋದು. ಮಟನ್ ಕುರ್ಮಾ ಪಾಪಣ್ಣ ಇಂದನೇ ತರೋದು ನಾವು ಮಟನ್ ಎಲ್ಲ.
ಹಾ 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 ಪಾಪಣ್ಣ ಮಟನ್ ಸಾರು.
ಆ, ಪಾಪಣ್ಣ ಮಟನ್ ಮಟನ್ ಕುರ್ಮಾ ಇದು. ಹೆವಿ ಜಾಸ್ತಿ ನಮ್ಮ ಹತ್ರ ಸೇಲ್ ಆಗೋದು ಅಂದ್ರೆ ಜಾಸ್ತಿ ನೋಡಿ, ಡೈಲಿ ಇಲ್ಲಿ ಗಂಟ ಮಾಡ್ತೀವಿ. ಇದು ನಾಟಿ ಕೋಳಿ ಸಾರು,
ಓಕೆ ಓಕೆ,
ಫೇಮಸ್ ನಾಟಿ ಕೋಳಿ ಸಾರು. ಜಾಸ್ತಿ ಖಾಲಿ ಆಗೋದಂದ್ರೆ ಇದೆ ನಮ್ಮ ಹತ್ರ
ಎಲ್ಲರೂ ಇಷ್ಟಪಡೋದು ನಾಟಿ ಕೋಳಿ
ನಾಟಿ ಕೋಳಿ ಸಾರು, ಮಟನ್ ಕುರ್ಮಾ. ಇದು ಬಂದ್ಬಿಟ್ಟು ಕೈಮಾ.
ಮಟನ್. ಸೊ ಇಲ್ಲಿ ನೋಡಿ ಮಟನ್ ಸಾಂಬಾರು. ಆಹಾ ಹಾ, ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು, ಸಕ್ಕತ್ತಾಗಿದೆ. ಮತ್ತೆ ಇದು ನಾಟಿ ಕೋಳಿ ಸಾಂಬಾರು ನೋಡಿ, ಇದು ಸಾಂಬಾರು ಒಳಗೆ ಚೆನ್ನಾಗಿ ಬೆಂದಿದೆ ಮಟನ್ ಚಿಕನ್, ನಾಟಿ ಕೋಳಿ ಚಿಕನ್ ಚೆನ್ನಾಗಿದೆ. ತುಂಬಾ ಖಾರ ಬೇಡ ಅಂದ್ರೂ ಖಾರ ಇಲ್ಲ, ಇದು ಈಗ ನಾರ್ಮಲ್ ಆಗಿದೆ. ಆಮೇಲೆ ಉಪ್ಪು ಆಗ್ಲಿ ಎಲ್ಲ ಕರೆಕ್ಟ್ ಆಗಿದೆ. ಜಾಸ್ತಿ ಅಂತ ಒಂದ್ಸಲ ಇಲ್ಲಿ ಎಕ್ಸ್ಟ್ರಾ ಉಪ್ಪು ಕೊಟ್ಟರು ಹಾಕೊಳ್ಳೋ ಅವಶ್ಯಕತೆನೇ ಇಲ್ಲ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಮಧು ಮಾತಾಡ್ತಾ ಇರೋದು. ಸೊ cm foods ಅಂದ್ರೆ ಕಾಮನ್ ಮ್ಯಾನ್ ಫುಡ್ಸ್, ಅಂದ್ರೆ ಪ್ರತಿಯೊಬ್ಬರಿಗೂ ತಲುಪಬೇಕಾಗಿರೋಂಥ ಫುಡ್. ನಮ್ಮ ಚಾನಲ್ನಲ್ಲಿ ಎಲ್ಲೆಲ್ಲಿ ಉಚಿತವಾಗಿ ಊಟವನ್ನ ಕೊಡ್ತಾರೆ ಮತ್ತೆ ಎಲ್ಲಿ ಕಡಿಮೆ ದರ್ಜೆಯಲ್ಲಿ ಒಳ್ಳೆ ಕ್ವಾಲಿಟಿ ಊಟ ಕೊಡ್ತಾರೆ ಅಂತದನ್ನ ತಿಳಿಸ್ಕೊಡೋದೇ ನಮ್ಮ ಉದ್ದೇಶ. ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತಾ ಇದೀವಿ ನೋಡಿ. ಈಗ ಈಗ ನಾವು ನಾನು ಎಲ್ಲಿದ್ದೀನಪ್ಪ ಅಂದ್ರೆ Vijayanagar ದಲ್ಲಿ ಇದ್ದೀನಿ. ಅಂದ್ರೆ Vijayanagar, Bengaluru ಇನ Vijayanagar ದಲ್ಲಿ Adya nati style, Adya nati style ಮಾಂಸಾಹಾರಿ ಹತ್ರ ಇದ್ದೀನಿ. ಸೊ ಇಲ್ಲಿ ಏನು ವಿಶೇಷ ಅಂದ್ರೆ ಈಗ ಅದು ಹೆಸರು ಹೇಳುತ್ತೆ Adya nati style. ಆದ್ಯ ಅನ್ನೋದು ಅವ್ರ ಹೆಸರು ಇರ್ಬೋದು, ಅವರ ಮನೆಯವರ ಹೆಸರು. ಮತ್ತು ನಾಟಿ ಸ್ಟೈಲ್ ಅಂದ ತಕ್ಷಣನೇ ಬಾಯಲ್ಲಿ ನೀರು ಬರುತ್ತೆ. ಸೊ ಅಂದ್ರೆ ಎಲ್ರಿಗೂ ಇಷ್ಟ ಆಗಂಥದ್ದು ನಾನ್ ವೆಜ್ ಅಲ್ಲಿ ನಾಟಿ ಸ್ಟೈಲು, ನಾಟಿ ಮಟನ್ನು, ನಾಟಿ ಚಿಕನ್ನು ಅಂದ ತಕ್ಷಣನೇ ಆ ಒಂದು ಸ್ವಾದನೆ ಬೇರೆ. ಸೊ ಇಲ್ಲಿ ಬನ್ನಿ, ಯಾವ ರೀತಿ ಚಿಕನ್ ಸಿಗುತ್ತೆ ಮತ್ತೆ ಎಷ್ಟು ಟೇಸ್ಟ್ ಇರುತ್ತೆ ಮತ್ತೆ ಇಲ್ಲಿ ಬಂದಂತಹ ಗ್ರಾಹಕರು ಏನ್ ಹೇಳ್ತಾರೆ ಇದನ್ನ ತಿಂದು. ಮತ್ತೆ ನನ್ಗೆ ಇನ್ನೊಂದು ಇಷ್ಟ ಆಗಿದೆ ಏನಪ್ಪಾ ಅಂತಂದ್ರೆ, ನೀವು ಅಲ್ಲಿ ನೋಡಿ, ಒಂದು ಮಟನ್ ಪಲಾವ್ ಕೊಂಡ್ರೆ ಅರ್ಧ ಚಿಕನ್ ಫ್ರೀ. ಅಂದ್ರೆ ಒಂದು ಮಟನ್ ತಗೊಂಡ್ರೆ ಅರ್ಧ ಚಿಕನ್ ಕಬಾಬ್ ಫ್ರೀ ಕೊಡ್ತಾರಂತೆ. ಸೊ ಈ ತರ ಒಂದು ಆಫರ್ ಕೊಟ್ಟಾಗ ಯಾಕೆ ಬಿಡ್ಬೇಕು ಹೇಳಿ? ಸೊ ಬನ್ನಿ ನೋಡೋಣ, ಒಳಗಡೆ ಹೋಗಿ ಕಸ್ಟಮರ್ನ ಮಾತಾಡ್ಸೋಣ, ಅಂದ್ರೆ ಗ್ರಾಹಕರನ್ನ ಮಾತಾಡ್ಸೋಣ, ತಿಂದಂತ ಗ್ರಾಹಕರು ಏನ್ ಹೇಳ್ತಾರೆ, ರುಚಿ ಆಗಿದ್ಯಾ ಇಲ್ವಾ ಅಂತ. ಅದ್ರ ಜೊತೆಗೆ ಓನರು ಏನೇನ್ ಆಫರ್ ಕೊಡ್ತಾರೆ. ಸೊ ಇಲ್ಲಿ ನೋಡ್ತಾರೆ ಎಲ್ಲ ಕಾಂಬೋ ಆಫರ್ಸ್ಗಳು ನೀವು ನೋಡ್ಬೋದು. ಟೂ ಟ್ವೆಂಟಿ ರುಪೀಸ್ಗೆ ಚಿಕನ್ ಊಟ ಕಾಂಬೋ ಊಟನೇ ಸಿಗುತ್ತೆ. ಸೊ ಇದನ್ನೆಲ್ಲ ಏನೇನ್ ಸಿಗುತ್ತೆ ಎಲ್ಲವನ್ನು ಒಳಗಡೆ ಹೋಗಿ ತಿಳ್ಕೊಳ್ಳೋಣ ಬನ್ನಿ.
ಸೊ ಫಸ್ಟ್ ಟೈಮ್ ತಗೋತಿರೋದು ಹೇಗೆ?
First time.
First time. ಹೆಂಗ್ ಗೊತ್ತಾಯ್ತು ಇಲ್ಲಿ ನಿಯರಲ್ಲಿ ಇದೆ ಅಂತ?
ಇಲ್ಲಿ ನಮ್ಮ ಮದರ್ ಮನೆ ಇಲ್ಲೇ ಇದೆ, ಸೊ ಹಾಗಾಗಿ ನಮಗೆ we are used to this area.
Okay, ಅಂದ್ರೆ ಇದು ಫಸ್ಟ್ ಟೈಮ್ ಬಂದ್ರಿಂದ ನಿಮ್ಗೆ ಇನ್ನೂ ಗೊತ್ತಿಲ್ಲ ಹೇಗಿದೆ ಅಂತ.
ಇಲ್ಲ, we have tried here many times, but it's since it's very near to our house, so
Okay, so ಈ Vijayanagar ದಲ್ಲಿ ನಿಯರ್ ನಿಮ್ಗೆ ಇರೋದ್ರಿಂದ ಇದೇ ಬೆಸ್ಟ್ ಅಂತ ಅನಿಸ್ತು.
ಹೌದು ಹೌದು. And they offer a combo thing, which is ತುಂಬಾ ಇಷ್ಟ ನಮಗೆ.
ಹಾ ಹಾ ಆ ವರ್ತ್ ಅನ್ಸುತ್ತೆ ಅದೆಲ್ಲ combo.
Because yeah, combo is worth instead of taking one. ಏನಂದ್ರೆ ಒಂದೊಂದೇ ಒಂದೊಂದೇ ತಗೊಳೋದ್ಕಿಂತ ಕಾಂಬೋದು ತುಂಬಾ.
ಸೊ ನಿಮ್ಗೆ ಎಲ್ಲಾ ತರದ್ದು ಟೇಸ್ಟ್ ಮಾಡ್ಬೋದು.
ಹೌದು, ಈಗ ನಾವು ರಾಗಿ ಮುದ್ದೆ, ಚಪಾತಿ, ಆಮೇಲೆ ಇದು ಸಾರು, ಮತ್ತೆ ಅದ್ರ ಜೊತೆ ಚಿಕನ್ ಪೆಪ್ಪರ್ ಎಲ್ಲ ಕೊಡ್ತಾರೆ. ಸೊ ನಮಗೆ we are we like this. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್.
ಟೇಸ್ಟ್ ಎಲ್ಲ ಚೆನ್ನಾಗಿದೆ, ತುಂಬಾ ಸ್ಪೈಸಿಗೆ ಇಷ್ಟ
ಹೌದು ಹೌದು ಹೌದು, ಲೈಕ್ ಮನೇಲಿ ಹೆಂಗ್ ಮಾಡಿರ್ತೀವಿ ಹಂಗೆ ಇರುತ್ತೆ. So we don't feel like ಅದು ಹೋಟ್ಲ್ದು ಅನ್ನೋ ಥರ ಅನ್ಸಲ್ಲ.
ಅನ್ಸಲ್ಲ.
ಹಾ.
ಅವ್ರು ಹೆಸರೇ ಹೇಳಿದ್ದಾರೆ ನಾಟಿ ಸ್ಟೈಲ್ ಅಂತ. ಸೊ ನಾಟಿ ಸ್ಟೈಲ್ ತಕ್ಕನಾಗಿದೆ.
ಹೌದು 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 sure.
Thank you.
Yeah, price it's affordable also. ಅಂದ್ರೆ ಟೂ ಏಯ್ಟಿ ಚಾರ್ಜ್ ಮಾಡ್ತಾರೆ, so it's okay.
Sir daily ಅಂತ ಅಲ್ಲ, ವೀಕ್ಲಿ ಒಂದು ಟ್ವೈಸ್ ಅನ್ನು ಬಂದೇ ಬರ್ತೀನಿ. ಇವತ್ತು ಮಟನ್ ಮಟನ್ ಕಾಂಬೋ ತಗೊಂಡಿದ್ದೀನಿ ನಾನು. ಮಟನ್ ಕಾಂಬೋ ರೆಗ್ಯುಲರ್ ನಾನು ಯಾವಾಗ ಬಂದ್ರು ಮಟನ್ ಕಾಂಬೋನೇ ರೆಗ್ಯುಲರ್ ಆಗಿ ತೊಗೊಳೋದು. ಅಂದ್ರೆ ಬೇರೆ ಮುದ್ದೆ, ಬಿರಿಯಾನಿ, ವೈಟ್ ರೈಸು, ಚಿಕನ್ ಅದು ಕೈಮಾ ಉಂಡೆ ಇದೆಯಲ್ಲ, ಇದಂದ್ರೆ ತುಂಬಾ ಇಷ್ಟ ನನಗೆ. ಇಲ್ಲಿ ಮೊದಲಿಂದ ಬಂದಾಗಿಂದ ಏನು ಟೇಸ್ಟ್ ಇತ್ತು ಅದೇ ಟೇಸ್ಟೇ ಇದೆ. Adya nati style ಅಂತ ಏನಿದೆ, ಪಕ್ಕಾ ನಾಟಿ ಸ್ಟೈಲ್ ಎಲ್ಲ ಇದೆ. ಸ್ಪೈಸಿಯಾಗಿ ಪೀಸ್ ಕೂಡ ನೋಡ್ರಿ ನೀಟಾಗಿ ಬಂದಿದೆ ಇದೆ. ಆ ಸಾಫ್ಟ್ನೆಸ್ಸು, ಆ ಟೇಸ್ಟ್, ಆ ಸ್ಪೈಸಿ ತುಂಬಾ ಇಷ್ಟ ಆಯಿತು. ಮತ್ತೆ ಮೇಯ್ನು ಮುದ್ದೆಯಲ್ಲಿ ಗಂಟು ಗಿಂಟು ಅಂತ ಏನು ಬರಲ್ಲ. ಆ ಸಾಫ್ಟ್ನೆಸ್ ಮೊದಲು ಏನಿತ್ತು ಟೇಸ್ಟ್ ಇವಾಗ ಅದನ್ನೇ ಮೇಂಟೈನ್ ಮಾಡ್ತಾ ಇದ್ದಾರೆ. ಅದೊಂದು ಖುಷಿ ಸರ್ ನನಗೆ.
ನೀವು ಕೊಡೋ ರೇಟಿಗೆ ವರ್ತಾ ಇದು?
ಪಕ್ಕಾ ವರ್ತು. ಎಷ್ಟು ನೋಡಿ ಸರ್ ಪ್ರೈಸ್ ಇದೆ, ಮುನ್ನೂರ ಇಪ್ಪತ್ತು ರೂಪಾಯಿನ ಇದೆ. ಬಿರಿಯಾನಿ, ವೈಟ್ ರೈಸು, ಕೈಮಾ ಉಂಡೆ ಫ್ರೈ ಕೊಟ್ಟಿದ್ದಾರೆ, ಮಟನ್ ಮಟನ್ ಸಾಂಬಾರ್ ಕೊಟ್ಟಿದ್ದಾರೆ. ಇಲ್ಲಿ ಅದರಲ್ಲಿ ಪ್ರೈಸ್ ಎಲ್ಲ ಈಗ ಕ್ವಾಂಟಿಟಿ ಆಗಲಿ ಕ್ವಾಲಿಟಿ ಆಗಲಿ ಮೊದಲಿಂದನೂ ಕಾಂಪ್ರಮೈಸ್ ಆಗಿಲ್ಲ ಅವರು, ಇವತ್ತಿಗೂ ಅದೇ ಮೇಂಟೈನ್ ಮಾಡ್ತಾ ಇದ್ದಾರೆ.
ತುಂಬಾ ಕಾಸ್ಟ್ ಜಾಸ್ತಿ ಆಗುತ್ತೆ ಇದು.
ಸಪ್ರೇಟ್ ಸಪ್ರೇಟ್ ತಗೊಂಡ್ರೆ ಕಾಸ್ಟ್ಲಿ ಅಂತ ಏನು ಬರಲ್ಲ, ರೀಸನಬಲ್ ಪ್ರೈಸೇ ಇದೆ ಆಲ್ಮೋಸ್ಟ್ ಎಲ್ಲಾನು. ಬಟ್ ಕಾಂಬೋ ಅಂತ ಅದೇನು ಬ್ಯಾನರ್ ಹಾಕಿದ್ದಾರೆ, ಅದೊಂದು ಸ್ವಲ್ಪ ನಮಗೆ ವರ್ತ್ ಅನಿಸುತ್ತೆ ಸರ್. ಚಿಕನ್ ಕಾಂಬೋನು ಅಷ್ಟೇ, ಮಟನ್ ಕಾಂಬೋನು ಟ್ರೈ ಮಾಡಿದೀನಿ. ರೆಗ್ಯುಲರ್ ಆಗಿ ಕೊಡ್ತಾ ಇದ್ರು, ಅದೇ ಲೆವೆಲಲ್ಲೇ ಕೊಡ್ತಾ ಇದ್ದಾರೆ.
ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಯಾವ ತರ ಇತ್ತು ಅದೇ ತರ ಕ್ವಾಂಟಿಟಿ ಮೇಂಟೈನ್ ಮಾಡ್ತಾರೆ.
ಸೇಮ್ ಮೇಂಟೈನ್ ಮಾಡ್ತಾ ಇದ್ದಾರೆ. ನಾನು ಒಂದ್ಸಲ ವಿಡಿಯೋ ವಿಡಿಯೋ ನೋಡ್ಕೊಂಡ್ಬಂದೆ, ಡೈರೆಕ್ಟ್ ಆಗಿ ಬಂದಿದ್ದು. ಅದ ಫಸ್ಟ್ ಟೈಮ್ ಒಂದು ಚಿಕನ್ ತಗೊಂಡಾಗ ನಾನು ಫುಲ್ ಇಷ್ಟ ಆಯ್ತು. ಇವತ್ತಿಗೂ ಅದೇ ತರ ಮೇಂಟೈನ್ ಮಾಡ್ತಾ ಇದ್ದಾರೆ. ಬಂದಾಗೆಲ್ಲ ಮಟನ್ನೇ ತಿನ್ನೋದು ನಾನು. ಪಕ್ಕ ನಾಟಿ ಸ್ಟೈಲಲ್ಲೇ ಇದೆ ಸರ್. ಅದೊಂದು ತೃಪ್ತಿಯಾಗಿ ತಿನ್ಬೋದು. ಒಂದ್ಸಲ ಯಾರನ್ನು ವಿಸಿಟ್ ಮಾಡಿದ್ರೆ ನಂತರ ಅವರು ರೆಗ್ಯುಲರ್ ಆಗ್ತಾರೆ.
ಎರಡು ತಿಂಗಳಿಂದ.
ಎರಡು ತಿಂಗಳಿಂದ. ಹಾಂ, ಏನು ತಗೊಂತೀರಾ ಸರ್ ಒಂದು ನಿಮ್ಮ ಫೇವ್ರೇಟ್ ಯಾವ್ದು?
ಚಿಕನ್ ಕಾಂಬೋ, ಕಾಲ್ ಸೂಪು, ಬೋಟಿ ಫ್ರೈ, ಕಸ್ತೂರಿ ಚಿಕನ್ ಚೆನ್ನಾಗಿದೆ.
ಚೆನ್ನಾಗಿದೆ. ಟೇಸ್ಟ್ ಎಲ್ಲ ಹೇಗಿರುತ್ತೆ ಸರ್ ಇಲ್ಲಿ?
Ultimate, ultimate.
Ultimate.
ಅಂದ್ರೆ ಕೊಡೋ ಪ್ರೈಸ್ಗೆ ಬರ್ತದೆ ಇಲ್ಲೇನೋ.
ಇದೆಲ್ಲ ಮಸಾಲೆ ಮನೆಯಿಂದ ಮಾಡಿರ್ತಕ್ಕಂಥದ್ದು, ನಾವು ತಿಂತಾನೆ ಇದೀವಲ್ಲ.
ಆರೋಗ್ಯಕ್ಕೆ ಅನುಕೂಲ ಆಗಿರ್ಬೋದು.
ಮ- ಮನೆ ಮಾಡಿರೋ ಮಸಾಲೆ ಆರೋಗ್ಯಕ್ಕೆ ಒಳ್ಳೇದೇ, ಎಲ್ರಿಗೂ ಗೊತ್ತಿರೋ ವಿಚಾರ. ಚೆನ್ನಾಗಿದೆ, ಊಟ ಮಾಡಿ, ಎಲ್ರಿಗೂ ಒಳ್ಳೇದಾಗಲಿ.
ನಾಟಿ ಸ್ಟೈಲ್ ಅಂತ ಏನು ಹೆಸರಿದೆ, ಅದಕ್ಕೆ ತಕ್ಕನಾಗಿದೆ.
Hundred percent.
ಚೆನ್ನಾಗಿ ಮಾಡಿದ್ದಾರೆ. ಬರ್ಬೇಕು ಹೋಟ್ಲಿಗೆ, ಯಾರಾದ್ರೂ ಬಂದು ತಿನ್ಕೊಂಡು ಹೋದ್ರೆ ಇನ್ನೂ ಚೆನ್ನಾಗಿದೆ.
ಸೊ ನೀವು ಫಸ್ಟ್ ಟೈಮ್ ಬಂದಿರೋದು?
ಈಗ ಫಸ್ಟ್ ಟೈಮ್ ಬಂದಿದೆ.
ಸೊ ಫಸ್ಟ್ ಟೈಮ್ ಬಂದಾಗ ನಿಮಗೆ ಟೇಸ್ಟ್ ಇಷ್ಟ ಆಯ್ತು?
ಟೇಸ್ಟ್ ಚೆನ್ನಾಗೈತೆ. ಲಾಲಿಪಾಪ್ ಚಿಕನ್ ಚೆನ್ನಾಗಿ ಮಾಡಿದ್ದಾರೆ, ಮಟನ್ ಚೆನ್ನಾಗಿ ಮಾಡಿದ್ದಾರೆ, ಮಟನ್ ಚೆನ್ನಾಗೈತೆ, ಸಖತ್ತಾಗೈತೆ, ಕೈಮಾ ಚೆನ್ನಾಗೈತೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಹಾ ಹಾ ಎಲ್ಲ ಚೆನ್ನಾಗಿದೆ. ಯಾವ ಏರಿಯಾದಿಂದ ಬಂದಿರೋದು?
ನಾವು ಬಂದು ಗುಡ್ದಳ್ಳಿಯಿಂದ ಬಂದಿರೋದು.
ಓ, ಅಲ್ಲಿ ಅಲ್ಲಿಂದ ಇಲ್ಲಿ ಬಂದಿರೋದು. ಇಲ್ಲಿ ಕೆಲಸ ಇಲ್ಲೇ ನಿಯರೆಸ್ಟ್ ಕೆಲಸ ಇದೆಯಾ?
ಅಲ್ಲಿಂದ ಇಲ್ಲಿ ಬಂದಿರೋದು. ಹಾಂ, ಇಲ್ಲ ಇಲ್ಲ, ಊಟ ಮಾಡಕ್ ಬಂದಿದ್ದು, ಅಲ್ಲಿಂದ ಬಂದಿರೋದು.
ಊಟಕ್ಕೋಸ್ಕರ ಅಲ್ಲಿಂದ ಇಲ್ಲಿ ಬಂದ್ರೆ?
ನಮ್ಮ ಕಿರಾಣ ಅವರು ತೋರಿಸಿದ್ದು ಊಟ ಅಂಗಡಿ, ಅದಕ್ಕೆ ಬಂದಿರೋದು. ಹೊಸ ಹೋಟ್ಲ್ ಓಪನ್ ಆಗಿದೆ.
ಏನ್ ಪಾರ್ಟಿನ ಅವರೇ ಕೊಡಿಸ್ತಾ ಇರೋದು?
ಕ್ವಾಲಿಟಿ ನಮ್ಮ ಕಿರಾಣ ಅವರು. ಹಾಂ, ಕಿರಾಣ ಅವ್ರು ಕೊಡಿಸ್ತಾರೆ.
ಕಿರಣ್ ಅವ್ರು ಕೊಡಿಸ್ತಾ ಇರೋದು?
ಇವ್ರ ಮನೆ ಇಲ್ಲೇ ಇರೋದು Vijayanagar, ಅದಕ್ಕೆ ಬಂದಿದ್ದಾರೆ.
ಹಾ ಹಾ.
ಹಾಂ ಸರ್, ಇಲ್ಲಿ ಆಫರ್ಗಳು ನಡೀತಾ ಇದೆ.
ಹಾಂ
ಇದು ಯಾವಾಗ ಯಾವಾಗ ಇರುತ್ತೆ ಸರ್ ಆಫರ್ಸ್ ಇವೆಲ್ಲ?
ಸರ್, ಇದು ಪ್ರತಿದಿನ ಇರುತ್ತೆ ಸರ್ ಆಫರು.
ಏನೇನು ಆಫರ್ ಇರುತ್ತೆ ಸರ್?
ಸರ್, ಚಿಕನ್ ಕಾಂಬೋ, ನಾಟಿ ಕೋಳಿ ಕಾಂಬೋ, ಮಟನ್ ಕಾಂಬೋ ಅಂತ ಮಾಡ್ತೀವಿ ನಾವು. ಆ, ಹೊಟ್ಟೆ ತುಂಬುವಷ್ಟು ಆರಾಮಾಗಿ ನಾಟಿ ಸ್ಟೈಲ್ ಊಟನೇ ಕೊಡ್ತೀವಿ ಸರ್. ಚಿಕನ್ ಕಾಂಬೋನಲ್ಲಿ ಒಂದು ಮುದ್ದೆ ಬರುತ್ತೆ, ಎರಡು ಚಿಕನ್ ಪೀಸ್ ಬರ್ ಮಸಾಲ ಪೀಸ್ ಬರುತ್ತೆ, ಎರಡು ಚಿಕನ್ ಫ್ರೈ ಪೀಸ್ ಬರುತ್ತೆ, ಎರಡು ಕಬಾಬ್ ಬರುತ್ತೆ, ಮೊಟ್ಟೆ ಬರುತ್ತೆ, ಬಿರಿಯಾನಿ ರೈಸ್ ಬರುತ್ತೆ, ವೈಟ್ ರೈಸ್ ಬರುತ್ತೆ, ಆಮೇಲೆ ಸಲಾಡ್ ಬರುತ್ತೆ ಸರ್, ರಸಂ.
ಸರ್, ಎಲ್ಲ ಅನ್ಲಿಮಿಟೆಡ್ ಇರುತ್ತಾ ಕಾಂಬೋಗಳೆಲ್ಲ?
ಇಲ್ಲ ಸರ್, ಎಲ್ಲ ಲಿಮಿಟೆಡ್ ಇರುತ್ತೆ, ಸಫಿಷಿಯೆಂಟಾಗಿ ಕೊಡ್ತೀವಿ, ಸಫಿಷಿಯೆಂಟ್ ಆಗಿರುತ್ತೆ.
ಸಫಿಷಿಯೆಂಟ್ ಆಗಿರುತ್ತೆ.
ಹಾಗೆ ಮಟನ್ ಕಾಂಬೋನಲ್ಲಿ ಮಟನ್ ಪೀಸು ಎರಡು, ಮಸಾಲ ಪೀಸು ಎರಡು, ಮಸಾಲ ಮಟನ್ ಫ್ರೈ, ಆಮೇಲೆ ಒಂದು ಕೈಮಾ ಪೀಸ್ ಬರುತ್ತೆ. ಮಿಕ್ಕಿ ಚಿಕನ್ ಕಾಂಬೋಲಿ ಏನೇನು ಬರುತ್ತೆ ಎಲ್ಲ ಬರುತ್ತೆ. ನಾಟಿ ಕೋಳಿ ನಾಟಿ ಸರ್
ಇದು ಆಫರ್ ಆಫರ್ಗಳು ಯಾವಾಗಿಂದ ಸ್ಟಾರ್ಟ್ ಮಾಡಿದೆ ಸರ್? ಆಫರ್ಗಳು ಯಾವಾಗಿಂದ ಶುರುವಾಗಿದೆ?
ಸರ್ ಇದು ಆಯಿತು ಅಲ್ಲೇ ಒಂದೂವರೆ ವರ್ಷದಿಂದ ಸ್ಟಾರ್ಟ್ ಆಗಿದೆ ಸರ್.
ಒಂದು ವರ್ಷ.
ಒಂದೂವರೆ ವರ್ಷದಿಂದ ಇದೆ ಆಫರ್
ಹೋಟೆಲ್ ಯಾವಾಗಿಂದ ಸ್ಟಾರ್ಟ್ ಆಯ್ತು?
ಸರ್. ಎರಡು ವರ್ಷ ಆಯ್ತು ಸರ್.
ಎರಡು ವರ್ಷ ಆಯ್ತು.
Nati style, ನಾಟಿ ಸ್ಟೈಲಲ್ಲೇ ಕೊಡ್ತಾರೆ
ಹಾಂ ಸರ್, ನಾಟಿ ಸ್ಟೈಲೇ, ಕಂಪ್ಲೀಟ್ ನಾಟಿ ಸ್ಟೈಲ್. ನಮ್ಮಲ್ಲಿ ಏನೋ ಟೇಸ್ಟಿಂಗ್ ಪೌಡ್ರು, ಕಲರು, ಸೋಡಾ, ಯಾವುದೇ ಥರ ಕೆಮಿಕಲ್ಸ್ಗಳು ಯೂಸ್ ಮಾಡಲ್ಲ ಸರ್. ಏನು ಮನೇಲಿ ಹೆಂಗೆ ಮಾಡ್ತೀವಿ ಸೇಮ್ ಅದೇ ಥರ ಮಾಡ್ತೀವಿ ಸರ್.
ಸರ್. ನಿಮಗೆ ಹೋಟೆಲ್ ಫೀಲ್ ಹೇಗೆ?
ಸರ್, ನನಗೆ ಮುಂಚೆಯಿಂದ ಇಂಟ್ರೆಸ್ಟ್ ಇತ್ತು ಕುಕ್ಕಿಂಗಲ್ಲಿ, ಮನೇಲೆಲ್ಲ ಕುಕ್ಕಿಂಗ್ ಮಾಡ್ತಿದ್ದೆ. ನಮ್ಮ ರಿಲೇಷನ್ ಅವ್ರದ್ದು ಒಂದು Restorent ಇತ್ತು. ಸೊ ಅಲ್ಲೂ ಸ್ವಲ್ಪ ನೋಡಿಕೊಂಡು ಅಲ್ಲೂ ಸ್ವಲ್ಪ ಇದ್ದು ಆಮೇಲೆ ನಾನೇ ಸಹ ಓನರ್ ಸ್ಟಾರ್ಟ್ ಮಾಡಿದೆ ಸರ್.
ಕಸ್ಟಮರ್ ಎಲ್ಲ ಬಂದವರೆಲ್ಲ ಏನು ಫೀಡ್ಬ್ಯಾಕ್ ಕೊಡ್ತಾರೆ?
ಸರ್, ತುಂಬ ಚೆನ್ನಾಗಿದೆ ಅಂತ ಫೀಡ್ ಮಾಡ್ತಾರೆ. ಮತ್ತು ಸಾಂಬಾರು ನಮ್ಮಲ್ಲಿ ಫೇಮಸ್ ಸರ್. ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಅಂತ ಫೀಡ್ಬ್ಯಾಕ್ ಕೊಡ್ತಾರೆ. ಅಂದರೆ ಕೇಳ್ತಾರೆ ಸಾಂಬಾರು ಕಾಸಿಗೆ, ಬರೀ ಸಾಂಬಾರು ಕೇಳ್ತಾರೆ, ನಾವು ಕೊಡಲ್ಲ. ಯಾಕಂದ್ರೆ ಬೇರೆ ಕಡೆ ಏನು ಮಾಡ್ತಾರೆ ಅಂದರೆ ಚರ್ಬಿ ಹಾಕ್ಬಿಟ್ಟು ವೇಸ್ಟ್ ಪೀಸ್ಗಳು ಹಾಕ್ಬಿಟ್ಟು ಸಾಂಬಾರು ಮಾಡ್ತಾರೆ. ನಮ್ಮಲ್ಲಿ ಕಂಪ್ಲೀಟ್ ಮಟನ್ ಪೀಸ್ ಆಗಿರ್ಬೋದು, ನಾಟಿ ಕೋಳಿ ಪೀಸ್ ಆಗಿರ್ಬೋದು, ಚಿಕನ್ ಪೀಸ್ ಆಗಿರ್ಬೋದು, ಮೂರು ಥರ ಹಾಕ್ಬಿಟ್ಟೆ ಸಾಂಬಾರು ಮಾಡೋದು ಸರ್.
ಸರ್, ನಿಮ್ಮಲ್ಲಿ ಯಾವುದು ಫೇಮಸ್ ಸರ್? ಜಾಸ್ತಿ ಮೂವಿಂಗ್ ಇರೋದು ಯಾವ್ದು ಸರ್?
ಸರ್, ಜಾಸ್ತಿ ಮೂವಿಂಗ್ ಇರೋದು ನಮ್ಮ ಕಾಲ್ ಸೂಪ್ ತುಂಬ ಚೆನ್ನಾಗಿ ಹೋಗುತ್ತೆ ಸರ್. ಆಮೇಲೆ ಇದು ನಾಟಿ ಕೋಳಿ ಉರ್ಬಾಡು ಅಂತ ಮಾಡ್ತೀವಿ, ಮಟನ್ ಉರ್ಬಾಡು ಅಂತ ಮಾಡ್ತೀವಿ, ಅದು ತುಂಬ ಚೆನ್ನಾಗಿ ಸೇಲ್ ಆಗುತ್ತೆ. ಸಾಯಂಕಾಲ ನಾವು chakna ಹಾಕ್ತೀವಿ. Vijayanagar ಲ್ಲಿ ಎಲ್ಲೂ ಇಲ್ಲ chakna, ನಾವು ಒಬ್ಬರೇ ಹಾಕೋದು ಸರ್. chakna ಆರು ಗಂಟೆಯಿಂದ ಹತ್ತುವರೆ ತನಕ chakna ಹಾಕ್ತೀವಿ, ಪ್ರತಿದಿನ ಇರುತ್ತೆ ಸರ್.
ಪ್ರತಿದಿನ ಇರುತ್ತೆ?
ಸೋಮವಾರ ಗುರುವಾರ ಇರಲ್ಲ ಇರಲ್ಲ ಮಿಕ್ಕಿದ ದಿನ ಎಲ್ಲ ಇರುತ್ತೆ ಸರ್ chakna.
ಮಟನ್ ಪಲಾವ್ ಬೇರೆ ಇರುತ್ತೆ ಸರ್?
ಹಾಂ ಸರ್, ಮಟನ್ ಪಲಾವು ಬುಧವಾರ, ಶುಕ್ರವಾರ, ಭಾನುವಾರ ಮಾಡ್ತೀವಿ.
ಅದಕ್ಕೆ ಆಫರ್ ನೋಡುದು, ಅದು ಆಫರ್ ಕೊಡ್ತೀರಾ?
ಹಾಂ ಸರ್, ಮಟನ್ ಪಲಾವ್ಗೆ ನಾವು ಹಾಫ್ ಪ್ಲೇಟ್ ಕಬಾಬ್ ಕೊಡ್ತೀವಿ ಫ್ರೀ.
ಆಫರ್ ಯಾವಾಗಲೂ ಯಾವಾಗ ಯಾವಾಗ ಇರುತ್ತೆ?
ಹಾಫ್ ಪ್ಲೇಟ್ ಕಬಾಬ್ ಹೌದು
ಕಬಾಬು ಮತ್ತು ಟೈಮಿಂಗ್ಸ್ ಮತ್ತೆ ವಾರ?
ಎಲ್ಲ ಸರ್. ಬೆಳಗ್ಗೆ ಬುಧವಾರ, ಶುಕ್ರವಾರ, ಭಾನುವಾರ ಬೆಳಗ್ಗೆ ಏಳು ಗಂಟೆಯಿಂದ ಸಾಯಂ ನೈಟ್ ಹತ್ತುವರೆ ತನಕ ಮಟನ್ ಪಲಾವ್ ಇರುತ್ತೆ. ಅದಕ್ಕೆ ಆಫರು ಇರುತ್ತೆ.
ಆಫರ್ ಮೂರು ದಿವಸ ಕಂಟಿನ್ಯೂ ಇರುತ್ತೆ?
ಮೂರು ದಿವಸನೂ ಕಂಟಿನ್ಯೂಸ್ ಬೆಳಗ್ಗೆಯಿಂದ ರಾತ್ರಿ ತನಕ ಇರುತ್ತೆ ಸರ್. ಮತ್ತೆ ನಾವು ಮಧ್ಯದಲ್ಲಿ ಏನು ಕ್ಲೋಸ್ ಮಾಡಲ್ಲ ಸರ್. ಕೆಲವೊಂದು ಮೂರುವರೆ ನಾಲ್ಕು ಗಂಟೆ ಕ್ಲೋಸ್ ಮಾಡ್ತಾರೆ, ನಾವು ಕಂಟಿನ್ಯೂಸ್ ಇರುತ್ತೆ ನಮ್ಮದು
location ಎಲ್ಲಿ ಬರ್ತದೆ?
ಸರ್. ಇದು R P C layout, fifth main, by two coffee road ಅಂತ ಹೇಳಿದ್ರೆ ಗೊತ್ತಾಗುತ್ತೆ. By two coffee road, R P C layout, fifth main sir, Vijayanagar, near to swimming pool
sir, ಯಾವಾಗ ರಜೆ ರಜೆ ಗಿಜೆ ಏನಾದ್ರು ಮಾಡ್ತೀರಾ ಸರ್?
sir. ರಜಾ ಏನಿಲ್ಲ ಸರ್, ಸೋಮವಾರನೂ ಓಪನ್ ಇರುತ್ತೆ ಸರ್. ಓಪನ್ ಇರುತ್ತೆ ಸರ್, ಎಲ್ಲ ದಿನ ಓಪನ್ ಇರುತ್ತೆ ಸರ್, ರಜಾ ಏನಿರಲ್ಲ ಸರ್.
ಎಲ್ಲ ದಿವಸ ಓಪನ್ ಇರುತ್ತೆ. ಟೈಮಿಂಗ್ಸ್ ಹೇಳ್ಬಿಡಿ ಸರ್ ಹಾಗೆ.
ಸೋಮವಾರ, ಮಂಗಳವಾರ, ಗುರುವಾರ ಮತ್ತು ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಕಂಟಿನ್ಯೂಸ್ ಟೆನ್ ತರ್ಟಿ ತನಕ ಇರುತ್ತೆ. ಮಿಕ್ಕಿದ್ದು ಬುಧವಾರ, ಶುಕ್ರವಾರ, ಭಾನುವಾರ ಬೆಳಗ್ಗೆ ಆರೂವರೆಯಿಂದ ನೈಟ್ ಹತ್ತುವರೆ ತನಕ ಇರುತ್ತೆ ಸರ್.
ಬೆಳಿಗ್ಗೆ ಆರೂವರೆಗೆಲ್ಲ ಏನೆಲ್ಲ ಸಿಗುತ್ತೆ ಸರ್?
ಸರ್, ಎಲ್ಲ ಐಟಮ್ ಸಿಗುತ್ತೆ. ಬಿರಿಯಾನಿ ಸಿಗುತ್ತೆ, ಮಟನ್ ಪಲಾವ್ ಸಿಗುತ್ತೆ, ಆಮೇಲೆ ಮೇ ಮಿಕ್ಕಿದ ಐಟಮ್ ಸಿಗುತ್ತೆ. ಮುದ್ದೆ ಎಲ್ಲ ಹನ್ನೆರಡು ಗಂಟೆ ಮೇಲೆ ಸಿಗುತ್ತೆ.
ಮಟನ್ ಪಲಾವ್ ಬೇಕಂದ್ರೆ ಬೆಳಿಗ್ಗೆ ಆರೂವರೆಗೆ ಬರ್ಬೋದು.
ಆರೂವರೆಗೆ ಬರುತ್ತೆ, ಸಿಗುತ್ತೆ.
Adya nati style chicken. ಈಗ ನಾನೇನು ತೋರಿಸ್ತಾ ಏನೋ ಇದು ನಾಟಿ ಚಿಕನ್ನು, ನಾಟಿ ಚಿಕನ್ ಕಾಂಬೋ. ಸೊ ನೋಡಿ, ಇದು chicken sambar, ಇದು ಚಿಕನ್ನು, ಚಿಕನ್ ಲೆಗ್ ಪೀಸ್ ಇದು. ಸೊ ಮುದ್ದೆ, ರೈಸು ಮತ್ತೆ ಚಿಕನ್ ಬಿರಿಯಾನಿ ವಿತ್ ಮೊಟ್ಟೆ ಎಗ್, ಇದು chicken sambar. ಸೊ ಈಗ ಏನ್ ನೋಡ್ತಾ ಇದ್ರು, ಇದು ನಾಟಿ ಚಿಕನ್ ಕಾಂಬೋ, ನಾಟಿ ಚಿಕನ್ ಕಾಂಬೋ.
ಬಿಡ್ರಿ,
ಸೊ ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಬಂದು ನಾರ್ಮಲ್ ಚಿಕನ್ ಕಾಂಬೋ. ಇದು ನಾಟಿ ಕೋಳಿ ಅಲ್ಲ, ಚಿಕನ್ ಕಾಂಬೋ. ಸೊ ಇದು ಚಿಕನ್ ಸಾಂಬಾರ್, ಚಿಕನ್ ಚಾಪ್ಸ್ ತರ ಎಷ್ಟು ಗರಿ ಗರಿಯಾಗಿದೆ ನೋಡಿ. ಆಲ್ರೆಡಿ ನಮ್ಮ ಜಿ ಜೆ ಕನ್ನಡ ಗಜ ಅವರು, ಜಿ ಜೆ ಫುಡ್ಸ್ ಗಜ ಆಲ್ರೆಡಿ ಓಪನ್ ಮಾಡಿದ್ದಾರೆ ನೋಡಿ, ಎಷ್ಟು ಗರಿ ಗರಿಯಾಗಿದೆ ಚಿಕನ್ ಕಬಾಬು. ಸೊ ಇದು chicken sambar ಒಳಗಿರ್ತಕ್ಕಂಥ ಚಿಕನ್. ಸೊ ಇದು ರೈಸು ಮಾಮೂಲಿ, ಇದರ ರೈಸು ಮತ್ತೆ ರಸಮ್ ಇದೆ ಲಾಸ್ಟ್ಗೆ. ಇದು chicken sambar ಕಾಂಬೋ. ಈಗ ಏನ್ ತೋರಿಸೋದು, ಇದು ನಾಟಿ ಕೋಳಿ ಚಿಕನ್ ಕಾಂಬೋ. ಸೊ ಇಲ್ಲಿ ನೋಡಿ ಮಟನ್, ಬಾಡಿಗೆ ತಂಪು ಮಟನ್. ಸೊ ಇಲ್ಲಿ ನೋಡಿ ಮಟನ್ ಸಾಂಬಾರು, ಆಹಾ ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಇವಾಗ ಟೇಸ್ಟ್ ನೋಡೋಣ. ಆ ಈಗ ನೋಡಿ, ಈಗ ಸ್ಪೆಷಲ್ ಆಗಿದ್ದ ಒಂದು ನಾಟಿ ಕೋಳಿ, ನಾಟಿ ಕೋಳಿ ಊರ್ಬಾಡು ಅಂತ. ಸೊ ಹೆಂಗಿದೆ ನೋಡೋಣ ಟೇಸ್ಟು, ಸ್ಪೆಷಲ್ ಅಂತ ಅವ್ರದ್ದು. ವಾವ್, ನೋಡಿ ಲೆಗ್ ಪೀಸ್ ಕೊಟ್ಟಿದ್ದಾರೆ, ಅದೊಂದು ಟೇಸ್ಟ್ ನೋಡೋಣ. ಸಖತ್ತಾಗಿದೆ, ಸಖತ್ತಾಗಿ ಹುರಿದಿದ್ದಾರೆ, ಅದು ಚೆನ್ನಾಗಿ ಬೆಂದಿದೆ, ಒಳ್ಳೆ ಟೇಸ್ಟಿ ಆಗಿದೆ. ಆಯ್ತಾ? ಪಕ್ಕ ನಾಟಿ ಕೋಳಿ ತಿಂತಾ ಇದ್ರೆ ಮತ್ತೆ ಮತ್ತೆ ತಿನ್ಬೇಕು ಅನ್ಸುತ್ತೆ, ಸಕ್ಕತ್ತಾಗಿದೆ. ಮತ್ತೆ ಇದು ನಾಟಿ ಕೋಳಿ ಸಾಂಬಾರು ನೋಡಿ, ಇದು ಸಾಂಬಾರು ಒಳಗೆ ಚೆನ್ನಾಗಿ ಬೆಂದಿದೆ ಮಟ ಚಿಕನ್, ನಾಟಿ ಕೋಳಿ ಚಿಕನ್ ಚೆನ್ನಾಗಿದೆ. ತುಂಬಾ ಖಾರ ಬೇಡ ಅಂದ್ರೂ ಖಾರ ಇಲ್ಲ ಇದು, ಈಗ ನಾರ್ಮಲ್ ಆಗಿದೆ. ಆಮೇಲೆ ಉಪ್ಪು ಆಗ್ಲಿ ಎಲ್ಲ ಕರೆಕ್ಟ್ ಆಗಿದೆ. ಜಾಸ್ತಿ ಅಂತ ಒಂದ್ಸಲ ಇಲ್ಲಿ ಎಕ್ಸ್ಟ್ರಾ ಉಪ್ಪು ಕೊಟ್ಟರು ಹಾಕೊಳ್ಳೋ ಅವಶ್ಯಕತೆನೇ ಇಲ್ಲ, ಎಲ್ಲ ಕರೆಕ್ಟ್ ಆಗಿದೆ. ಇನ್ನು ಮುದ್ದೆ ನೋಡಿ, ಮುದ್ದೆ ನೋಡಿ ಒಂದೇ ಒಂದು ಗಂಟಿಲ್ಲ, ತುಂಬಾ ಚೆನ್ನಾಗಿದೆ. ಬಟ್ ಇದು ಓವರ್ ಆಲ್ ನೋಡುವಾಗ ಏನಿದು ಕಾಂಬೋ ತಗೊಂಡ್ರೆ ಎಸ್ಪೆಷಲಿ ತುಂಬಾ ವರ್ತ್ ಅನ್ಸುತ್ತೆ. Adya nati style ಅಂದ್ರೆ ಪಕ್ಕಾ ನಾಟಿ ಸ್ಟೈಲ್ ಇದೆ, ಅಂದ್ರೆ ಫ್ಲೇವರ್ ಅಷ್ಟೇ ಹ್ಮ್ ಅಂತ ಇದೆ. ಮತ್ತೆ ಯಾವುದೇ ಟೇಸ್ಟಿ ಪೌಡರ್ ಹಾಕಲ್ಲ ಅಂತ ಅವ್ರು ಹೇಳ್ತಾರೆ, ಬಟ್ ನನ್ನ ಪ್ರಕಾರ ಹಾಕಿಲ್ಲ ಅನ್ಸುತ್ತೆ. ಯಾಕಂದ್ರೆ ಅದು ನೋಡಿದಾಗ ಗೊತ್ತಾಗುತ್ತೆ, ಸ್ವಲ್ಪ ಟೇಸ್ಟಿ ಪೌಡರ್ ಹಾಕಿದ್ರೆ ಸ್ವಲ್ಪ ಗೊತ್ತಾಗುತ್ತೆ ಫ್ಲೇವರ್, ಸ್ವಲ್ಪ ಏನೋ ಒಂಥರ ಬಾಯಿ ಬಾಯಿಗೆ ಸಿಗುತ್ತೆ. ನನಗೆ ಅನ್ಸಿದ ಮಟ್ಟಿಗೆ ಹಾಕಿಲ್ಲ ಅಂತ ಅನಿಸ್ತದೆ. ಓಕೆ, ನೀವು ಟೇಸ್ಟ್ ಮಾಡಿ. ಈ ಕಡೆ ಬಂದಾಗ, Vijayanagar ಕಡೆ ಬಂದ್ರೆ Adya Nati style restaurant, family restaurant, ಇಲ್ಲಿ ಬನ್ನಿ ಟೇಸ್ಟ್ ಮಾಡಿ. ಟೇಸ್ಟ್ ಮಾಡಿದ್ರೆ ನಮ್ಮ ವಿಡಿಯೋ ನೋಡಿದ್ರೆ ಕಮೆಂಟ್ ಮಾಡಿ.